Laddu ಮುತ್ಯಾರು bagalkoteಗೆ ಅಡ್ಡಾಡ್ತಿದ್ರಲ್ಲ, ಅವಾಗ ಮಾರ್ಕೆಟ್ನ್ಯಾಗ ಬಂದರೆ ನಮ್ಮ ಅಂಗಡಿಗೆ ಬರ್ರಿ, ನಮ್ಮ ಅಂಗಡಿಗೆ ಬರ್ರಿ, ನಮ್ಮ ಅಂಗಡಿ ಕೈ ಮುಟ್ರಿ, ನಮ್ಮ ಅಂಗಡಿ ಉಂಡಿ ತಗೋರಿ. ಯಾಕಂತಂದ್ರೆ ಯಾ ಕೈ ಮುಟ್ತಿದ್ದ ಅವ್ರು ಧನ್ಯ ಆಗ್ಯಾರ. ಎಲ್ಲಿ ಭಯಂಕರ ಮಂದಿಗೆ ಪವಾಡ ಆಗೈತಿ. ಆಮೇಲೆ ಲಡ್ಡು ಸುತ್ಕೊಂಡು ಅಡ್ಡಾಡ್ತಿದ್ದ. ಯಾರ ಅಂಗಡಿಗೆ ಬಾ ಅಂದ್ರೆ ಬರೋವಲ್ಲ, ಯಾರ ಮನೆಗೆ ಬಾ ಅಂದ್ರೆ ಬರೋವಲ್ಲ. ತನ್ನ ಮನಸ್ಸಿಗೆ ಯಾರು ಬರ್ತೈತಿ ಏನು ಬರ್ತೈತಿ ಅದು ಅಲ್ಲೇ ಹೋಗವ. ಜಾಸ್ತಿ ಊಟ ಮಾಡ್ತಿದ್ದಿಲ್ಲ. ಯಾರ ಊಟ ಗೀಟ ಕೊಟ್ಟರೆ ಏನ್ರಿ ಮಂದಿಗೆ, ಹುಡುಗರಿಗೆ, ಆಕಳಿಗೆ, ನಾಯಿಗೆ ಹಾಕ್ಬಿಡವ ಏನ್ರಿ. ಹಿಂಗೆಲ್ಲ ಪವಾಡ ಪುರುಷವ. ಕೆಲವೊಬ್ರು ಏನೈತಿ ಈಗ ನಕಲಿ ನಾ laddu mutya, ನಾ laddu mutya ಅಂತೇಳಿ ಗದಗ, ಹುಬ್ಬಳ್ಳಿ ಅಲ್ಲಿ ಇಲ್ಲಿ ನಡ್ಸ್ಯಾರ. ಅವ್ರ ರೊಕ್ಕದ ಸಲುವಾಗಿ ಫೇಮಸ್ ಆಗಬೇಕು, ರೊಕ್ಕ ಇದು ಮಾಡ್ಬೇಕಂತೇಳಿ ಮಾಡಾಕತ್ತಾರ. ಹಂಗೆಲ್ಲ ನಂಬಕ್ಕೆ ಹೋಗ್ಬೇಡ್ರಿ. laddu mutya ಇರೋದು ಇಲ್ಲಿ bagalkoteಲಿಂದ ಗದ್ದನಕೇರಿ ಕ್ರಾಸ್, ಆಮೇಲೆ ಸೀಮೆಕೇರಿ ನಡಬರ್ಕ ಒಂದು ದೊಡ್ಡ ಮಠ ಐತಿ, ದೊಡ್ಡ ಕಮಿಟಿ ಐತಿ. ಆ ಕಮಿಟಿದವ್ರು ದೊಡ್ಡ ಇಲ್ಲಿ ಮಂಗಲ ಕಾರ್ಯಾಲಯ ಅದು ಇದು ಎಲ್ಲ ಕಟ್ಸ್ಯಾರ. ಅಲ್ಲಿ ಎಲ್ಲ ಲಗ್ನ ಪಗ್ನ ಅವು ಇವು ಆಗ್ತಾವೆ. ಯಾರು ಬೇಡ್ಕೋತಾರೆ ಅವ್ರಿಗೆಲ್ಲ ಧನ್ಯ ಆಗ್ಯಾವ. ಆಮೇಲೆ ನಾನು ಇಲ್ಲಿ laddu mutya ಮಾಡಿದಾಗ ಅಮಾಸಿಗೊಮ್ಮೆ ಬಂದು ಆಮೇಲೆ ಈ ಇದ್ರಾಗ ಜಾತ್ರೆದಾಗ ಫೋಟೋ ಮಾಡ್ತೇನೆ. ಲಡ್ಡು ಮುತ್ಯನ ಫೋಟೋ ನನ್ನ ಕಡೆ ಸಿಗ್ತಾವೆ.
ನೀವು ನೋಡಿ ಲಡ್ಡು ಮುತ್ಯಾರ?
ನಾನು ಸೇವಾ ಮಾಡೀನಿ. ಅಲ್ಲಿ ನಾಸೀರ್ ಮನ್ಯಾಗಿದ್ದಾಗ ಸಾವಿರಾರು ಮಂದಿ ದರ್ಶನಕ್ಕೆ ಬರ್ತಿದ್ರು. ದರ್ಶನಕ್ಕೆ ಬಂದಾಗ ಕಾಲು ಮುಗಿತಿದ್ರು. ಬೇರೆ ಬೇರೆ ಊರ್ಲಿಂದ ಬರ್ತಿತ್ತು. ಬೆಳಗಾವಿ ಡಿಸ್ಟಿಕ್, ಬಿಜಾಪುರ, ಹುಬ್ಬಳ್ಳಿ, ಧಾರವಾಡ, ಸೋಲಾಪುರ ಎಲ್ಲ ದೂರ ದೂರ್ಲಿಂದ ಬಂದು ಬಂದು ಕಾಲು ಮುಗಿಯೋರು. ಅವ್ರ ಫೋಟೋ ನಾನು ತೆಗಿತಿದ್ದೆ.
ಅವ್ರು ಏನಾರು ಸಮಸ್ಯೆಗಳನ್ನ ಇದ್ದಿದ್ದನ್ನ ಪರಿಹಾರ ಮಾಡೋದು ಹೇಳ್ತಿದ್ರು?
ಅದು ಏನು ಹೇಳ್ತಿದ್ದಿಲ್ಲ. ಏನಾರ ಆಗ್ತೈತೆ ಮುತ್ಯ, ಭಾಳ ಮಾತಾಡೋರಲ್ಲ ಅವರು. ನಮ್ಮಂಗೆ ನಿಮ್ಮಂಗೆ ಈ ಪ್ರಪಂಚದ ಮಾತಾಡೋ ಮಂದಿ ಅಲ್ಲ. ಅಷ್ಟೇ ಆಗ್ತೈತಿ, ಹೋಗು ಬಾ, ರೊಟ್ಟಿ ರೊಟ್ಟಿ, ಅನ್ನ ಅನ್ನ, ಸಾರು ಸಾರು, ಇಷ್ಟೇ. ಜಾಸ್ತಿ ಪ್ರಪಂಚದ ಮಾತು ಎಂದೂ ಮಾತಾಡಿಲ್ಲ. ನಿನ್ನ ಹೆಸರು ಏನಪ್ಪ ಮುತ್ಯ ಅಂದರೆ ಮಲ್ಲಪ್ಪ ಅಂತ ಹೇಳಿ ಹೇಳ್ತಿದ್ದೆ ಇಷ್ಟೇ. ಆಮೇಲೆ ಹಾಲು ಮತದವ, ಹುಟ್ಟಿದ್ದು ಹಾಲು ಮತದಾಗ. ಹಾಂ, ಆದರೆ ಅವ್ರಿಗೆ ಮತ ಗೀತ ಜಾತಿ ಧರ್ಮ ಏನೂ ಇದ್ದಿಲ್ಲ. ಯಾರು ಬೇಕಾದವರು ತಮ್ಮ ಮನಸ್ಸು ಯಾರ ಮನೆಗೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಏನೈತಿ ಅವರು ಅಲ್ಲಿ ಹೋಗ್ತಿದ್ರು.
ಯಾವ್ದಾದ್ರು ಅವ್ರ ಪವಾಡಗಳನ್ನ ಹೇಳೋದಾದ್ರೆ ನಿಮ್ಗೆ ನೆನಪಿದ್ದಿಲ್ಲ ಯಾವ್ದು?
ಪವಾಡ ರಗಡದವು. ಪವಾಡ ಏನೈತಿ, ಇಲ್ಲಿ ಒಬ್ಬ ಇಲ್ಲಿ ಸ್ಪಿನ್ನಿಂಗ್ ಮಿಲ್ ಅಂತ ಹೇಳಿತ್ತು ಎಲ್ಲೇ ಗದ್ದನಕೇರಿ bagalkote ನಡಬರ್ಕ. ಅಲ್ಲಿ ಒಬ್ಬರು 2 ರೂಪಾಯಿದಾಗ ದುಡಿತಿದ್ರು. ಎಷ್ಟು ದಿವಸ? 2 ರೂಪಾಯಿ. ಅವರು ಒಮ್ಮೆ ಏನಾತಂತಂದ್ರೆ ಮುತ್ಯ ಬುತ್ತಿ ಕೊಟ್ಟ. ಬುತ್ತಿ ಕೊಟ್ಟ ಕೂಡಲೇ ಆ ಬುತ್ತಿ ಏನೈತಿ ಒಬ್ಬ ಕೊಟ್ಟ, ಇವ್ರು ಕೊಟ್ಬಿಟ್ಟು 2 ರೂಪಾಯಿ ಏನು ದುಡಿತಿದ್ರಲ್ಲ ಅವ್ರು ಕೊಟ್ಬಿಟ್ಟು ಕೊಡೋಣ. ಅವರು ಬೇಷಾತ್ ಮುತ್ಯ ಏನೋ ಧನ್ಯ ಅದನ್ನ ಅಂತೇಳಿ ಆ ಬುತ್ತಿ ತೊಗೊಂಡು ಹೋದ ಕೂಡಲೇ 7 ನೌಕರಿ ಬಂತು ಗೌರ್ಮೆಂಟ್.
ಹ್ಮ್
ಎಷ್ಟು? 7. ಒಂದು ತಹಶೀಲ್ದಾರ್ ನೌಕರಿ ಬಂತು. ಆ ತಹಶೀಲ್ದಾರ್ ನೌಕರಿಗೆ ಹೋದರು. ಹೋಗಿ ಆಮೇಲೆ ಇಲ್ಲಿ ದಾಸಿಯವ್ರ ಮನ್ಯಾಗಿದ್ದ laddu mutya ತಮ್ಮ ಪೂರಾ ಫ್ಯಾಮಿಲಿನ ಕರ್ಕೊಂಡು ಬಂದರು. ಹುಡುಗ ಒಂದು 3-4 4-5 ವರ್ಷ ಇದ್ದ ಮಗ. ಆ ಮಗನ ಫೋಟೋ ಮುತ್ಯನ ಜೋಡಿ ತೆಗೆಸ್ರಿ, ಕಾಲು ಮುಗಿಸಿದ್ರು, ನನ್ನ ಕಡೆ ಫೋಟೋ ತೆಗೆಸಿದ್ರು, ನಿಮ್ಗೆ ಆಶೀರ್ವಾದ ಮಾಡಿಸ್ರಿ ಅಂತಂದ್ರು. ಆಶೀರ್ವಾದ ಮಾಡಿದ ಮುತ್ಯ. ಈಗೇನೈತಿ, ಆ ಹುಡುಗ ಅಮೇರಿಕಾದಾಗ ನೌಕರಿ ಮಾಡ್ತಾನೆ, 5 ಲಕ್ಷ ರೂಪಾಯಿ ಪಗಾರ ಐತಿ. ಮಗಳೇನೈತಿ ಆಸ್ಟ್ರೇಲಿಯಾದಾಗ ಅದ. ಅವರು ಇಲ್ಲಿ ಬಿಜಾಪುರದಾಗ ಮನೆ ಕಟ್ಟಿಸಿ ತಿಂಗಳ 5,000 ರೂಪಾಯಿ ಫೋನ್ಪೇ ಮಾಡ್ತಾರೆ ಇಲ್ಲಿ ಪ್ರಸಾದ್ ಸಲುವಾಗಿ.
ಹ್ಮ್
ಅಮಾಸಿಗೆ ಒಮ್ಮೆ ತಪ್ಪದೆ 5,000 ರೂಪಾಯಿ ಕಳಿಸ್ತಾರೆ.
ಹ್ಮ್ ಹ್ಮ್.
ಈಗ ಕಳ್ಸಕತ್ನು ಒಂದು 2 ವರ್ಷ ಆತು.
ಈಗಿರೋ ಈ ವಿಡಿಯೋಗಳೆಲ್ಲ ಬರ್ತಲ್ಲ, ಅದಕ್ಕೂ ಇದಕ್ಕೆ ಏನು ಸಂಬಂಧ ಇಲ್ಲ?
ಅವು ಏನು ಸಂಬಂಧ ಇಲ್ಲ, ಅವರು ನಕಲಿ ಮಂದಿ. ನಾನೇ laddu mutya, ನಾನೇ laddu mutya ಅನ್ಕೊಂತ ಕೆಲವರು ಗದಗ, ಹುಬ್ಳಿ, ಅಲ್ಲಿ ಇಲ್ಲಿ ಪಂಕ ಹಿಡಿತಾನಂತ ಒಬ್ಬ. ಪಂಕ ಹಿಡಿಯೋದ್ರ ಏನೈತಿ, ಆ ನಡ್ವರ್ಕ ಕೈ ಹಾಕಂದ್ ನೋಡುನು, ಆ ಇದು ಹಿಡಿತಾನೆ ನಡ್ಬರ್ಕಿಂದ. ಅದೇನು ದೊಡ್ಡ ಆಗೈತೆ ಪವಾಡ ನಾವು.
ನಿಮ್ಮ ಹೆಸರು?
ನನ್ನ ಹೆಸರು ದೇವೇಂದ್ರ ಪುರೋಹಿತ್ ಅಂತ ಹೇಳಿ.